ಬಹುಜನ ಕನ್ನಡ ರಕ್ಷಣಾ ಸೇನೆಯಿಂದ ನಾನು ಯುವ ಘಟಕ ರಾಜ್ಯಾಧ್ಯಕ್ಷರು. ಈಗ 1ನೇ ಬಹುಜನ ಕನ್ನಡ ರಕ್ಷಣಾ ಸೇನೆಯಿಂದ ನಾನು ಯುವ ಘಟಕ ರಾಜ್ಯಾಧ್ಯಕ್ಷರು ಮಾತಾಡೋದು. ನನ್ನ ಹೆಸರು ಸೈಯದ್ ಅರ್ಬಾಜ್ ಅಂತ ಹೇಳ್ಬಿಟ್ಟು. ಇವಾಗ ಏನಂದರೆ ವಿಷಯ, ಬಹುಜನ ಕನ್ನಡ ರಕ್ಷಣಾ ಸೇನೆ ವತಿಯಿಂದ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ. ಮತ್ತು ಬೈಕ್ ರ್ಯಾಲಿ ಸಹ ನಾವು ಮಾಡ್ತಾ ಇದ್ದೀವಿ. ಮತ್ತು ಅದೇ ಥರ ಎಲ್ಲರಿಗೂ ನಾನು ವಿಷಯ ತಿಳಿಸೋದು ಏನಂದರೆ, ನಮ್ಮ ಹಂಗೆ ನಮ್ಮ ಸುಲ್ತಾನ್ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಮತ್ತು ಜಬಿ ಅವರು ಬಂದಿದ್ದಾರೆ, ಮತ್ತು ನಮ್ಮ ಆಟೋ ಅಣ್ಣ ಅವರು ಬಂದಿದ್ದಾರೆ, ಮತ್ತು ನಮ್ಮ ನಿಜಾಮ್ ಬಂದಿದ್ದಾರೆ, ಮತ್ತು ನಮ್ಮ ಕಲೀಮಣ್ಣ ಬಂದಿದ್ದಾರೆ, ಮತ್ತು ನಮ್ಮ ವೆಂಕಟರಮಣ ಬಂದಿದ್ದಾರೆ, ಮತ್ತು ನಮ್ಮ ಸಲ್ಮಾನ್ ಅವರು ಬಂದಿದ್ದಾರೆ. ಎಲ್ಲರಿಗೂ ಸಮಸ್ತ ನಾಡಿನ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಾಲ್ಕು ಮಾತನಾಡಿ ಮುಗಿಸ್ತಾ ಇದ್ದೀನಿ.
ಬಹುಜನ ಸಂಘಟನೆಯ ರಕ್ಷಣೆ, ಕನ್ನಡ ರಕ್ಷಣೆ ಸೇನೆಯ ಅದರಿಂದ ಎಲ್ಲ ಕನ್ನಡಿಗರಿಗೂ ಜೈ ಭೀಮ್ ಹೇಳ್ತೀನಿ. ಕರ್ನಾಟಕದಲ್ಲಿ ಇದು ಒಂದು ಹಬ್ಬ, ಕನ್ನಡಿಗರ ಹಬ್ಬ, ನಾಡಿನ ಹಬ್ಬ. ಈ ಹಬ್ಬದಲ್ಲಿ ಎಲ್ಲರಿಗೂ ಸುಖ ಸಂತೋಷವಾಗಿ ನಗುತ್ತಾ ನಗುತ್ತಾ ಎಲ್ಲರೂ ಹಾಡ್ತಾ ಸಂತೋಷವಾಗಿ ಇರಬೇಕು ಅಂತ ಎಲ್ಲರಿಗೂ ಜೈ ಭೀಮ್.